ಹಿಂದೆ ಒಂದು ಕಾಲ ಇತ್ತು, ಹೆಣ್ಮಕ್ಳು ಅಡುಗೆ ಮನೆಗೆ ಮಾತ್ರ ಸೀಮಿತ ಅಂತ. ಆದ್ರೆ
ಕೆಲಸನೇ ಮಾಡ್ಬೇಕಾಗಿತ್ತು, ಮಗುಗೆ ಸ್ಕೂಲ್ಗೆ ಎಲ್ಲ ಕಳಿಸ್ಬೇಕಾಗಿತ್ತು. ಹೈ ಸ್ಕೂಲ್ಗೆ ಹಾಕೋಣ, ಹೆವಿ ಸ್ಕೂಲ್ಗೆ, ಸ್ವಲ್ಪ ಕಾಸ್ಟ್ಲಿ ಸ್ಕೂಲ್ಗೆ ಅಂತ ನಾನು ಇದು ಕೆಲ್ಸಕ್ಕೆ ಕೂತ್ಕೊಂಡೆ.
ಓಕೆ, ನಿಮ್ಗೆ ಆವಾಗ ಮದ್ವೆ ಎಲ್ಲ ಆಗಿತ್ತಾ ಹೇಗೆ?
ಮಗು ಇತ್ತು ನಂದು.
ಹಾ ಹಾ.
ಅದಕ್ಕೆ ಮಗುಗೆ ಬೇರೆ ಸ್ಕೂಲ್ ಚೇಂಜ್ ಮಾಡೋಣ ಅಂತ ನಾನು ಈ ತರ ಕೆಲ್ಸಕ್ಕೆ ಹೋಗಿ ಸೇರ್ಕೊಂಡೆ.
ಹ್ಮ್.
ಅದಕ್ ಮುಂಚೆ ನಾನು ಟೈಲರಿಂಗ್ ಮಾಡ್ತಾ ಇದ್ದೆ.
ಮೊದ್ಲು ನೀವು ಟೈಲರಿಂಗ್ ಮಾಡ್ತಿದ್ರಾ?
ಟೈಲರಿಂಗೇ ಮಾಡ್ತಾ ಇದ್ದಿದ್ದ ನಾನು ಕಲ್ತ್ಕೊಂಡು ಸ್ಕೂಲ್ ಡ್ಯೂಟಿ ಮಾಡ್ತಾ ಇದ್ದೆ ಅವಾಗ.
ಹಾ. ಅಂದ್ರೆ ಬೇರೆ ಕಡೆ ಹೋಗಿ ಟೈಲರಿಂಗ್ ಮಾಡ್ತಿದ್ರಾ? ಬೇರೆ ಶಾಪ್ ಅಲ್ಲಿ ಹೋಗಿ?
ಶಾಪಲ್ಲಿ ಹೋಗಿ ಮಾಡ್ತಾ ಇದ್ದೆ.
ಹಾ.
ಬೆಳಗ್ಗೆ ಹೋಗಿ ಕ್ಲಾಸ್ ತಗೊಂತಾ ಇದ್ದೆ 1 ಅವರ್.
ಹ್ಮ್
ಅದಾದ್ಮೇಲೆ ಬಂದು ಮಗುಗೆ ಕರ್ಕೊಂಡೋಗಿ ಸ್ಕೂಲ್ ಬಿಡ್ತಾ ಇದ್ದೆ. ಅದಾದ್ಮೇಲೆ ಟೈಲರಿಂಗ್ ಹೋಗ್ತಾ ಇದ್ದೆ. ಹಂಗೆ ಒಂದ್ 3 ತಿಂಗಳು ಮಾಡಿದೆ. ಅದಾದ್ಮೇಲೆ ಇವ್ರು ಕೊಟ್ರು ಲೈಸೆನ್ಸ್.
ಹ್ಮ್.
ಆಮೇಲೆ ಹೋಗಿ ಸ್ಕೂಲ್ ಡ್ಯೂಟಿ ಮಾಡಿದೆ.
ಸ್ಕೂಲ್ ಡ್ಯೂಟಿ ಎಷ್ಟ್ ದಿನ ಮಾಡಿದ್ರಿ?
ಒಂದು ಅದೇ ಒಂದ್ ವರ್ಷ ಬ್ಯಾಡ್ಜಿಗೆ ಒಂದ್ ವರ್ಷ ಬೇಕಲ್ವಾ, ಆ ಒಂದ್ ವರ್ಷ ಅದ್ರಲ್ಲಿ ತೀರ್ಸ್ದೆ.
ಹಾ. ಗಾಡಿ ಓಡಿಸುವಾಗ ಎಷ್ಟೋ ಸಲ ಈ ಗಾಡಿ ತಿಕ್ಕೊಂಡ್ ಹೋಗ್ಬಿಡತ್ತೆ ಅಥವಾ.
ಅದೆಲ್ಲ ಮಾಡ್ತಾರೆ ಮ್ಯಾಮ್, ಇಲ್ಲ ಅಂತ ಇಲ್ಲ.
ಹಾ.
ನನ್ ಗಾಡಿನೂ ಚಾಕುಯಿಂದ ಕುಯ್ಯೋ ತರ ಕುಯ್ಕೊಂಡು ಹೋಗ್ಬಿಟ್ಟಿದ್ರು, ರಾತ್ರಿ ಬಿಟ್ಟಿದ್ರು ಪಾರ್ಕ್ ಹತ್ರ.
ಹ್ಮ್. ಓಕೆ.
ಆತರ ಎಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ಆವಾಗ ನಾವು
ಆವಾಗ ನೀವು ಆತರ ಸಿಚುವೇಶನ್ ಅಲ್ಲಿ ಹೆಂಗೆ ಹ್ಯಾಂಡಲ್ ಮಾಡ್ತೀರಾ? ಜಗಳ ಆಡ್ತೀರಾ ಅವ್ರ ಹತ್ರ ಹೇಗೆ?
ನಮ್ ಮುಂದೆ ಇಲ್ಲ ಇಲ್ಲ, ಸಾಫ್ಟ್ ಆಗಿ ಮಾತಾಡ್ಬೇಕು, ಜಗಳ ಆಡಕ್ಕಾಗಲ್ಲ.
ಹಾ. ಹ್ಮ್
ಸಾಫ್ಟ್ ಆಗಿ ಹಿಂಗ್ ಏನಕ್ ಮಾಡಿದ್ರು ಹಿಂಗ್ ಹಿಂಗೆ ಅಂತ. ನಾವು ಒಬ್ರು ಟ್ಯಾಂಕರ್ ಅವರು, ನೀರ್ ಟ್ಯಾಂಕರ್ ಅವರು ಬೇಕಂತ ಬಂದಿಗ್ ಗುದ್ದವ್ರೆ.
ಹ್ಮ್ ಹ್ಮ್.
ಆವಾಗ ತಕ್ಷಣ ನಮ್ ಸೂಪರ್ವೈಸರ್ ಸರ್ಗೆ ಕಾಲ್ ಮಾಡಿ ಅದೆಲ್ಲ ಮಾಡಿ ಆಮೇಲೆ ಅವರೇ ಬೇಕಂತ ಮಾಡಿರೋದು, ನಾನು ಕಟ್ಕೊಡ್ತೀನಿ ಅಂತ ಹೇಳಿ.
ಹೌದು.
ಜಲಸಾಗೆ ನೀವು ಹೆಣ್ಮಕ್ಳೆಲ್ಲ ಬಂದ್ಬಿಟ್ರೆ ನಾವೇನಮ್ಮ ಮಾಡೋದು ಹಂಗೆ ಹಂಗೆಲ್ಲ ಮಾಡಿ ಅವರು
ಹಾ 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 ಹಾ. ಹಂಗೆ ಅಂದ್ರೆ ಹೊಟ್ಟೆ ಕಿಚ್ಚೆಲ್ಲ ಪಡ್ತಾರೆ. ಹಾ ಹಾ.
ಆಮೇಲೆ ಅವರೇ ರಿಪೇರ್ ಮಾಡ್ಕೊಟ್ರು.
ಹ್ಮ್ ಹ್ಮ್.
ನಾವು ಕರೆಕ್ಟಾಗಿ ಗಾಡಿ ಓಡಿಸ್ತೀವಿ, ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಡ್ಯಾಮೇಜ್ ಇದು ಅದು ಗೀಚ್ಕೊಂಡು ಹೋಗೋದು ಅದೆಲ್ಲ ಇರೋದೇ ಇರುತ್ತೆ.
ಹಾ
ಜೆಂಟ್ಸ್ ಡ್ರೈವರ್ ಅದನ್ನು ಇವರು ಬಸ್ ಅವರು, ಏನಮ್ಮ ಮಾಡ್ತೀಯಾ ಇಲ್ಲಿ ಬಂದು ಆರಾಮಾಗಿ ಇರು, ಮನೆಯಲ್ಲಿ ಅಡ್ಗೆ ಮಾಡ್ಕೊಂಡು ಪಾತ್ರೆ ತೊಳ್ಕೊಂಡು ಏನಕ್ ಬಂದಿದ್ಯಾ ಇದಕ್ಕೆ ಅಂತ ಅವ್ರೆ. ನೀನ್ ಬಂದ್ಬಿಟ್ರೆ ನಾನ್ ಎಲ್ಲಿ ಹೋಗೋದು, ನಾವೆಲ್ಲ ಹೋಗೋದು ಗಂಡಸರು ಅಂತ ಅವ್ರ ಹತ್ರ ಒಂದ್ ಮಾತು, ಆ ತರ ಎಲ್ಲ ಒಂದು ಮಾತು ಬಂತು ಒಂದ್ಸತಿ.
ಹಾ. ಆ ತರ ಎಲ್ಲ ಇರತ್ತೆ. ಹಾ. ಅದೇ ಅದೇ.
ಇಲ್ಲಂತ ಇಲ್ಲ,
ಈಗ ಲೇಡೀಸಿಗೆ ಎಷ್ಟಂದ್ರು ಯಾವುದೇ ಕೆಲಸದಲ್ಲಿ ಮುಂದ್ ಹೋಗುವಾಗೂ ತುಂಬಾ ಕಾಂಪಿಟೇಷನ್ ಇರತ್ತೆ, ಜೆಂಟ್ಸ್ ಜೊತೆ ಹೋರಾಡ್ಬೇಕಾಗತ್ತೆ.
ಇರುತ್ತೆ, ಇದೆ ಮ್ಯಾಮ್.
ಅದು ಈ ರೋಡಲ್ಲಂತೂ ಇನ್ನೂ ಕಷ್ಟ ಕೆಲ್ಸ ಅದು ಅಲ್ವಾ?
Correct ma'am.
ನಿಮ್ ಫ್ಯಾಮಿಲಿ ಸಪೋರ್ಟ್ ಎಲ್ಲ ಇದೆಯಾ?
ನಮ್ಮ ಫ್ಯಾಮಿಲಿಗೆ ಗೊತ್ತೇ ಇಲ್ಲ ನಾನು ಕಲ್ತಿದ್ದು, ನಾನು ಡ್ರೈವಿಂಗ್ ಬಂದಿದ್ದು. ಒಂದ್ 6 ತಿಂಗಳಾದ್ಮೇಲೆ ಗೊತ್ತಾಯ್ತು ನಾನು ಈ ಫೀಲ್ಡಲ್ಲಿ ಇದ್ದೀನಿ ಅಂತ.
ಈ ಕೆಲ್ಸ ಸೇರ್ಕೊಂಡಿದ್ದೀರಾ ಅಂತ?
ಸರಿ, ಅದಕ್ ಮುಂಚೆ ಒಂದ್ 6 ತಿಂಗಳು ಗೊತ್ತೇ ಇಲ್ಲ ಯಾರಿಗೂ ನಾನು ಡ್ರೈವಿಂಗ್ ಮಾಡ್ತಾ ಇದೀನಿ ಅಂತ.
ಹ್ಮ್ ಹ್ಮ್ ಹ್ಮ್.
ಏನೋ ಟೈಲರಿಂಗ್ ಮಾಡ್ತಾ ಇದ್ದಾಳಂತ ಸುಮ್ನಿದ್ದಾರೆ ಎಲ್ರು.
ಅಷ್ಟು ಚಾಲೆಂಜ್.
ಬಟ್ಟೆನೇ ನಾನು ಬಂದಿದ್ದು.
ಹ್ಮ್.
ಫಸ್ಟ್ ಕಲಿಯುವಾಗ ಹಂಗೇನು ಇದ್ದಿಲ್ಲ, ಏನೋ ಒಂದು ನನ್ಗೆ ಒಂದ್ ಕಲಿಬೇಕಂತ ಒಂದಿತ್ತು, ಕಾರ್ ಓಡಿಸ್ಬೇಕಂತ.
ಹಾ. ಹಾ.
ಆಮೇಲೆ ನಮ್ ಜೀವನಕ್ಕೆ ಬೇಕಲ್ವಾ, ಮಕ್ಕಳಿಗೆ ಸ್ಕೂಲ್ ಇದ್ ಮಾಡ್ಬೇಕಂತ ಅದಕ್ಕೆ ಅಂತ ಹೋಗಿ ಕುತ್ಕೊಂಡೆ.
ಹಾ.
ಅದಾದ್ಮೇಲೆ ಇವಾಗ ತುಂಬಾ ಇಷ್ಟ ಕೆಲ್ಸ.
ಹ್ಮ್. ಈ ಕೆಲ್ಸ
ಎಷ್ಟು ಕಷ್ಟ ಇದ್ರೂನು ಮಾಡ್ತೀವಿ.
ಮಾಡ್ತಾ ಇದ್ದೀರಾ? ಹಾ ಹಾ.
ತುಂಬಾ ಇವಾಗ
ಹ್ಮ್.
ಮಾರ್ತಲ್ಲಿಂದ ಹಿಡ್ದು ನಮ್ ಸ್ಲಿಕ್ ಬೋರ್ಡ್ ತನಕನು ಕಾಲ್ ಇಡೋ ಕಾಲ್ ಇಡ್ಲೇಬೇಕು ಇದ್ರಲ್ಲಿ ಕ್ಲಚ್ ಮೇಲೆ.
ಹ್ಮ್. ತುಂಬಾ ಟ್ರಾಫಿಕ್ ಇರತ್ತೆ, ಆಗೆಲ್ಲ ನೀವು ಹೇಗೆ ನಿಭಾಯಿಸ್ತೀರಾ? ನಿಮ್ ತಲೆನೋವು ಬಂದ್ಬಿಡಲ್ವ? ಅಷ್ಟು ಪೇಶನ್ಸ್.
ತನ್ನ ತಲೆನೋವು ಬಂದ್ಬಿಡುತ್ತೆ, ಎಲ್ಲ ಆಗತ್ತೆ,
ಮತ್ತೆ ಈಗ ಲೇಡೀಸ್ ಅಂದ್ರೆ ಫಿಸಿಕಲಿನೂ ಅವರಿಗೆ ಅಷ್ಟು ಸ್ಟ್ರೆಂತ್ ಇರಲ್ಲ ನಿಜ ಅಂತಂದ್ರೆ. ಡ್ರೈವಿಂಗ್ ಮಾಡುವಾಗ ತುಂಬಾ ಪೇಶನ್ಸ್ ಬೇಕು. ಅದಲ್ದೇನೆ ನಮ್ಗೆ ಒಂದು ಪ್ರಾಬ್ಲಮ್ ಇರತ್ತೆ.
ಪ್ರಾಬ್ಲಮ್ ಆಗುತ್ತೆ.
ಅದೆಲ್ಲ ನಿಭಾಯಿಸ್ಕೊಂಡು ನಮ್ ಕಸ್ಟಮರ್ನು ಕೂಡ ನಾವು ಸೇಫ್ ಆಗಿ ತಲುಪಿಸಬೇಕಾದ ಒಂದು ಕರ್ತವ್ಯ ಕೂಡ ನಮ್ಮಲ್ಲಿರತ್ತೆ.
ಕರ್ಕೊಂಡ್ಬಂದ್ಬಿಡ್ಬೇಕು
ಇದೆಲ್ಲ ನಮ್ಮ ದೈಹಿಕ ಇದನ್ನ ನಿಭಾಯಿಸ್ಕೊಂಡು ಈ ಕೆಲ್ಸ ನೀವು ಹೇಗೆ ಮಾಡ್ತೀರಾ ಅಂತ.
ಮೇಡಮ್. ನಮ್ದು ಧೈರ್ಯ ಅದು ನಮ್ ಒಳಗಡೆನೆ ಬಂದ್ಬಿಡುತ್ತೆ ಅದು.
ನಿಮ್ಮ ಕಾನ್ಫಿಡೆನ್ಸ್ ನಿಮ್ಮನ್ನ ಕಾಪಾಡತ್ತಾ ಹಾಗಾದ್ರೆ?
ನಮ್ ಕಾನ್ಫಿಡೆನ್ಸ್ ಅಲ್ಲೇ ನಮ್ ಬಂದ್ಬಿಡತ್ತೆ, ನಮ್ ಮಾಡ್ಬಹುದು ಅಂತ.
ಹ್ಮ್ ಹ್ಮ್
ಒಂದ್ಸತಿ ನೀವು ಬಂದ್ಬಿಟ್ರೆ ನಿಮ್ಗೆ ಆಟೋಮೆಟಿಕ್ಲಿ ಬಂದ್ಬಿಡುತ್ತೆ ಎಲ್ಲಾನುವೆ.
ಹ್ಮ್.
ಅದೊಂಥರ ಚೆನ್ನಾಗಿರುತ್ತೆ ನಿಮ್ಗೆ ಮಾಡಕ್ಕೆ.
ಹಾ.
ಉಲ್ಟಾ ಮನೇಲಿದ್ರೆ ನಿಮ್ಗೆ ಇಷ್ಟ ಆಗಲ್ಲ, ಅಷ್ಟ್ ಚೆನ್ನಾಗಿ ಕೆಲಸ ಮಾಡಿದ್ರೆ ನಿಮ್ಗೆ ಇಷ್ಟ ಆಗತ್ತೆ.
ಹ್ಮ್.
ನನ್ಗೆ ಅಂತೂ ತುಂಬಾ ಇಷ್ಟ.
ತುಂಬಾ.
ಬೇರೆಯವ್ರು ಏನ್ ಮಾಡ್ತಾರೋ ಅವ್ರು ರಜಾ ಹಾಕೊಳ್ತಾರೆ ನಮ್ ಇದ್ರಲ್ಲಿ ಒಂದೆರಡ್ ದಿವಸ ಆ ಟೈಮಲ್ಲಿ.
ಹಾ.
ನಾನ್ ಒಂದ್ ದಿವಸ ರಜಾ ಹಾಕಿಲ್ಲ, ನಾನ್ ಇಷ್ಟಪಟ್ಟು ಹೋಗ್ತೀನಿ.
ರಜೆ ಹಾಕಿಲ್ಲ. ಯಾವತ್ತೂ ಅಷ್ಟೇ, ಯಾವುದೇ ವ್ಯಕ್ತಿ ಆಗ್ಲಿ, ಅವ್ರು ಏನ್ ಕೆಲ್ಸ ಇಷ್ಟ ಪಡ್ತಾರೋ ಆ ಕೆಲ್ಸ ಮಾಡ್ಕೊಂಡ್ ಹೋದ್ರೆ ಯಾರಿಗೂ ಹೆದರ್ದೇನೆ ಅವ್ರಿಗೆ ಅದ್ರಲ್ಲಿ ಒಂದಿನ ಸಕ್ಸಸ್ ಸಿಕ್ಕೇ ಸಿಗತ್ತೆ ಅಂತ ನನ್ಗೂ ಅನ್ಸುತ್ತೆ.
ಕರೆಕ್ಟ್.
ಇವ್ರನ್ನ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಹಾಗ
ಅದ್ರದ್ದು ಒಂದ್ ಧೈರ್ಯ ಇಟ್ಕೋಬೇಕು ಮನ್ಸಲ್ಲಿ, ನಾನ್ ಮಾಡ್ಲೇಬೇಕು, ಖಂಡಿತ ಮಾಡ್ಬೋದು.
ಹ್ಮ್.
ನನ್ ಮಗನೂ ತುಂಬಾ ಇದ್ ಮಾಡಿ ಇಷ್ಟಪಡ್ತಾನೆ. ಮಗ ಒಂದೇ ಮಗ ನನ್ ಮಗ, ಆದ್ರೆ ತುಂಬಾ ಇಷ್ಟಪಡ್ತಾನೆ.
ಹಾ. ಮಗನು ಇಷ್ಟಪಡ್ತಾನ ಇದು ನಿಮ್ ಕೆಲ್ಸ? ಓಕೆ. ಹಾ.
ಬೆಳಗ್ಗೆ ಎದ್ದು ನಾಷ್ಟ ಮತ್ತೆ ಮಧ್ಯಾಹ್ನಕ್ಕೆ ಮಾಡ್ಕೊಂಡ್ ಬಾಕ್ಸ್ ಮಾಡ್ಕೊಂಡು ಹೋಗ್ತೀನಿ.
ಹ್ಮ್. ಹ್ಮ್. ಹಾಗಾದ್ರೆ ನೀವು ಪ್ರತಿದಿನ ಎಷ್ಟು ಗಂಟೆಗೆ ಏಳ್ತೀರಾ?
5 ಗಂಟೆಗೆ,
5 ಗಂಟೆಗೆ ಎದ್ದು
6:45ಕ್ಕೆ ಮನೆ ಬಿಡ್ತೀನಿ.
ಮನೆ ಬಿಡ್ತೀರಾ? ಅಷ್ಟ್ರೊಳಗೆ ನಿಮ್ಮ ಟಿಫಿನ್ ಎಲ್ಲ ನೀವೇ ರೆಡಿ ಮಾಡ್ಕೋತೀರಾ?
ಅಷ್ಟ್ರ ಒಳಗಡೆ ನಾನು ಟಿಫನ್ನು ಮನೆಗೆ ಟಿಫನ್ ಮಾಡಿ ಇಟ್ಬೇಕು ಮಗುಗೆ, ಮತ್ತೆ ನನ್ಗೆ ಎಲ್ಲ ಮಾಡ್ಕೊಂಡು.
ಏನ್ ಹೇಳಕ್ ಇಷ್ಟಪಡ್ತೀರಾ ಕೊನೆಯದಾಗಿ?
ಬೇರೆ ಹುಡ್ಗಿರ್ ಏನಾನ ಇದ್ರೇನು ಈ ತರ